Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಎರಡನೇ ಸುತ್ತಿನ ಸೀಟು ಹಂಚಿಕೆಯ ಲಿಸ್ಟನ್ನು ಯಾವಾಗ ಬಿಡ್ತಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ವೇಳಾಪಟ್ಟಿಯನ್ನು ಯಾವ ದಿನಾಂಕದಂದು ಬಿಡ್ತಾರೆ ಅಂತ ನಾನು ತಮ್ಮೊಂದಿಗೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಇನ್ಸ್ಪಿರೇಷನ್ ಸಿಗ್ತದೆ ಅಂತ ಹೇಳ್ತಾ, okay, let's begin the video. ಈಗಾಗಲೇ ಮೊರಾರ್ಜಿ ಪ್ರವೇಶ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಸುತ್ತಿನ ಸೀಟು ಹಂಚಿಕೆಯ ಫಲಿತಾಂಶ ಮತ್ತು ಅಡ್ಮಿಷನ್ ಮಾಡಿರೋ ದಿನಾಂಕವನ್ನು ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವರು ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿರುತ್ತಾರೆ. ಇಲ್ಲಿ ದಿನಾಂಕ ಇಪ್ಪತ್ತೊಂಬತ್ತನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿ ಮೊದಲ ಸುತ್ತಿನಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಮಾಡಲಿಕ್ಕೆ ಕಾಲಾವಕಾಶವನ್ನು ನೀಡಿರುತ್ತಾರೆ. ಹಾಗಾಗಿ ಇಲ್ಲಿ ಯಾರು ಯಾರು ಸೆಲೆಕ್ಟ್ ಆಗಿದ್ದರೆ ತಡ ಮಾಡದೆ ಅಡ್ಮಿಷನ್ ಮಾಡಿರಿ. ಅದಕ್ಕೆ ಸಂಬಂಧಪಟ್ಟ ಯಾವ್ಯಾವ ದಾಖಲೆಗಳನ್ನು ಸಲ್ಲಿಸಬೇಕು ಅಂತೇಳಿ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ತಾವು ಕೂಡ ಆ ವಿಡಿಯೋವನ್ನು ವೀಕ್ಷಿಸಬಹುದು. ಇಲ್ಲಿ ಕ ಸಮಯ ಕಡಿಮೆ ಇರುವುದರಿಂದ ಇನ್ನೂ ಯಾರು ಯಾರು ಅಡ್ಮಿಷನ್ ಮಾಡಿಲ್ಲ, ತಕ್ಷಣವೇ ಇವತ್ತಿನಿಂದಲೇ ಹೋಗಿ ಅಡ್ಮಿಷನ್ ಮಾಡಿ. ಮತ್ತು ಇನ್ನು ಯಾರು ಯಾರು ಸೆಲೆಕ್ಟ್ ಆಗಿಲ್ಲ, ತಾವು ಯಾರು ಕೂಡ ಚಿಂತಿಸಬೇಡಿ ಅಥವಾ ಒತ್ತಡಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಇದು ಮೊದಲ ಸ್ಟೆಪ್. ಮುಂದೆ ಇನ್ನೂ ದೊಡ್ಡ ದೊಡ್ಡ ಪರೀಕ್ಷೆಗಳು ಎದುರಿಸುವುದು ಇದೇ. ಇದು ಮೊದಲ ಮೆಟ್ಟಲಾಗಿದೆ. ಹಾಗಾಗಿ ಯಾರೂ ಕೂಡ ಇಲ್ಲಿ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಥವಾ ಒತ್ತಡಕ್ಕೆ ಒಳಗಾಗುವುದು ಬೇಡ. ಆದರೂ ಕೂಡ ತಮಗೆ ಇನ್ನೂ ಅವಕಾಶಗಳಿವೆ. ಏಕೆಂದರೆ ಈ ಮೊದಲ ಸುತ್ತಿನ ಸೀಟು ಹಂಚಿಕೆ ನಂತರ ನಿಮಗೆ ಎರಡು ಅಥವಾ ಮೂರನೇ ಲಿಸ್ಟ್ ಅವಶ್ಯವಿದ್ದರೆ ನಾಲ್ಕನೇ ಲಿಸ್ಟ್ ಕೂಡ ಬಿಡುಗಡೆಯಾಗುತ್ತದೆ. ಅಂದರೆ ನಾಲ್ಕು ಹಂತದ ಇಲ್ಲಿ ಸೀಟು ಹಂಚಿಕೆಯನ್ನು ಪ್ರಕಟಿಸಬಹುದು ಮತ್ತು ಅದಕ್ಕೆ ವೇಳಾಪಟ್ಟಿಯನ್ನು ಕೂಡ ನಿಗದಿ ಮಾಡ್ತಾರೆ. ಹಾಗಾಗಿ ಅದಲ್ಲದೆ ಇಲ್ಲಿ ಮೊದಲ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದವರು ಬಹಳಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡುವುದಿಲ್ಲ. ಅದಕ್ಕೆ ಕೆಲವೊಂದಿಷ್ಟು ಕಾರಣಗಳನ್ನು ನಾನು ನೀಡ್ತಾ ಇದ್ದೀನಿ. ಏನು ಆ ಕಾರಣಗಳು ಅಂದರೆ, ಮೊದಲನೆಯದಾಗಿ ನವೋದಯ ಪರೀಕ್ಷೆ ಬರೆದು ಸೆಲೆಕ್ಟ್ ಆದ ಎಂಬತ್ತು ವಿದ್ಯಾರ್ಥಿಗಳು ಕೂಡ ಈ ಪರೀಕ್ಷೆ ಬರದೇ ಬರುತ್ತಾರೆ. ಆ ಸೀಟುಗಳು ಕೂಡ ಖಾಲಿಯಾಗುತ್ತವೆ. ಇನ್ನು ಕೆಲವರು ಕೇವಲ ನಾಲೆಜ್ಗಾಗಿ, ಜ್ಞಾನಾರ್ಜ ಜ್ಞಾನಾರ್ಜನೆಗಾಗಿ ಮಾತ್ರ ಪರೀಕ್ಷೆಯನ್ನು ಬರೆದಿರುತ್ತಾರೆ. ಹಾಗಾಗಿ ಅವರೂ ಕೂಡ ಇಲ್ಲಿ ಈ ಪರ ಇಲ್ಲಿ ಅಡ್ಮಿಷನ್ಗೆ ಅವರು ಹೋಗದೇ ಇರಬಹುದು. ಇನ್ನು ಕೆಲವು ಪೋಷಕರು ತಮಗೆ ಬಹಳ ದೂರವಾಯಿತೆಂದು ಕೂಡ ಅಡ್ಮಿಷನ್ ನಿರಾಕರಿಸುವಂಥ ಉದಾಹರಣೆಗಳಿವೆ. ಏಕೆಂದರೆ ಇಲ್ಲಿ ಎಪ್ಪತ್ತೈದರಷ್ಟು ಸ್ಥಳೀಯ ವಿದ್ಯಾರ್ಥಿಗಳಿಗೆ, ಶೇಕಡ ಇಪ್ಪತ್ತೈದರಷ್ಟು ಔಟ್ ಆಫ್ ತಾಲೂಕಿನ ವಿದ್ಯಾರ್ಥಿಗಳಿಗೆ ಇರುತ್ತದೆ. ಇಲ್ಲಿ ಔಟ್ ಆಫ್ ತಾಲೂಕಿನವರು ಆ ತಾಲೂಕಿಗೆ ಅಡ್ಮಿಷನ್ ಮಾಡದೇ ಇರಬಹುದು. ಅದು ಕೂಡ ಅವಕಾಶವಾಗುವ ಸಾಧ್ಯತೆ ಇದೆ ತಮಗೆ ಯಾರು ಸೆಲೆಕ್ಟ್ ಆಗಿಲ್ಲ ಅವರಿಗೆ. ಇನ್ನು ಕೆಲವು ಪೋಷಕರು ಆದರ್ಶ ವಿದ್ಯಾಲಯ ಸೆಲೆಕ್ಟ್ ಆಗಬೇಕು ಅಂತ ಈ ಮೊರಾರ್ಜಿ ವಸತಿ ಶಾಲೆ ಅಡ್ಮಿಷನನ್ನು ಅವರು ಬಿಟ್ಬಿಡಬಹುದು. ಇನ್ನು ಖಾಲಿ ಉಳಿದಿರುವ ಹಾಗೂ ಅಡ್ಮಿಷನ್ ಮಾಡದೇ ಇರುವ ಎಲ್ಲ ಸೀಟುಗಳ ಕ್ರೋಢೀಕರಿಸಿ ಎರಡನೇ ಲಿಸ್ಟಿಗೆ ನಿಮ್ಮನ್ನು ಪರಿಗಣಿಸುತ್ತಾರೆ. ಹಾಗಾಗಿ ತಾವು ಯಾರೂ ಕೂಡ ಚಿಂತಿಸುವ ಅವಶ್ಯಕತೆ ಇರುವುದಿಲ್ಲ. ಹಾಗಾದರೆ ಇನ್ನು ಎರಡನೇ ಲಿಸ್ಟನ್ನು ಯಾವಾಗ ಬಿಡ್ತಾರೆ ಅನ್ನೋ ನೋಡುವುದಾದರೆ, ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರು ಕೊಟ್ಟಂತಹ ವೇಳಾಪಟ್ಟಿಯನ್ನು ತಾವು ಗಮನಿಸುವುದಾದರೆ, ಇಲ್ಲಿ ಮೊದಲನೇ ಸುತ್ತಿನ ಸೀಟು ಹಂಚಿಕೆಯನ್ನು ಅವರು ಏನು ಅಂದರೆ ಇಲ್ಲಿ ಪರೀಕ್ಷೆ ದಿನಾಂಕದ ತದನಂತರ ಅಂದರೆ ಏಪ್ರಿಲ್ ಎರಡನೇ ವಾರ ಅಂತ ಹೇಳಿದ್ರು. ಆದರೆ ಇಲ್ಲಿ ವಿವಿಧ ಪರೀಕ್ಷೆಗಳ ರಿಸಲ್ಟ್ ಬಂದ ಕಾರಣ ಸ್ವಲ್ಪ ತಡವಾಯಿತು. ಆದರೆ ಇಲ್ಲಿ ಎರಡನೇ ಸುತ್ತಿನ ಸೀಟು ಹಂಚಿಕೆಯವರು ಮೇ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ವಾರ ಅಂತ ಅವರು ತಿಳಿಸಿರುತ್ತಾರೆ. ಅಂದರೆ ಮೇ ಮೊದಲನೇ ವಾರ ಆದಮೇಲೆ, ಅಂದರೆ ಇಲ್ಲಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೊಂಬತ್ತನೇ ದಿನಾಂಕಕ್ಕೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಅಡ್ಮಿಷನ್ ಮಾಡಲಿಕ್ಕೆ ಲಾಸ್ಟ್ ದಿನ ಆಗಿರುತ್ತದೆ. ಇನ್ನು ಏಪ್ರಿಲ್ ಮೂವತ್ತಕ್ಕೆ ಸರ್ಕಾರಿ ರಜೆ ಇರುವುದರಿಂದ ಮೇ ಒಂದಕ್ಕೆ ಕೂಡ ಸರ್ಕಾರಿ ರಜೆ ಇದೆ. ಹಾಗಾಗಿ ಇಲ್ಲಿ ಮೇ ಎರಡು ಅಥವಾ ಮೇ ಮೂರನೇ ತಾರೀಕಿನಂದು ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಮತ್ತು ಅದರ ಜೊತೆಗೆ ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಅವರಿಗೆ ಕಾಲಾವಕಾಶವನ್ನು ಕೂಡ ಕೊಡಬಹುದಾಗಿರುತ್ತದೆ. ಯಾಕೆಂದರೆ ಮೇ ಇಪ್ಪತ್ತೊಂಬತ್ತರ ನಂತರ ಎರಡು ದಿನ ಸರ್ಕಾರಿ ರಜೆಗಳು ಬರುವುದಿದೆ. ಮೇ ಇಪ್ಪತ್ತೊಂಬತ್ತಕ್ಕೆ ಅವರಿಗೆ ಯಾವ್ಯಾವ ಹುದ್ದೆ ಸೀಟುಗಳು ಖಾಲಿ ಉಳಿದಿವೆ ಅದನ್ನು ಆನ್ಲೈನಲ್ಲಿ ಈ ಮೊರಾರ್ಜಿ ಶಾಲೆಯವರು ಅಪ್ಡೇಟ್ ಮಾಡಿ ಕಳಿಸ್ತಾರೆ. ತದನಂತರ ಎರಡು ಮೂರು ದಿನಗಳಲ್ಲಿ, ಅಂದರೆ ಮೇ ಒಂದು, ಎರಡು ಅಥವಾ ಮೂರನೇ ದಿನ ದಿನಾಂಕದಂದು, ಯಾಕೆಂದರೆ ಏಪ್ರಿಲ್ ಮೂವತ್ತು ಮತ್ತು ಮೇ ಒಂದಕ್ಕೆ ಸರ್ಕಾರಿ ರಜೆ ಇರುವುದರಿಂದಾಗಿ ಮೇ ಎರಡು ಅಥವಾ ಮೇ ಮೂರನೇ ದಿನಾಂಕದಂದು ಎರಡನೇ ಸುತ್ತಿನ ಸೀಟು ಹಂಚಿಕೆಯನ್ನು ಇಲ್ಲಿ ಪ್ರಕಟಿಸ್ತಾರೆ ಮತ್ತು ಅಡ್ಮಿಷನ್ ಮಾಡಲಿಕ್ಕೆ ಅಲ್ಲಿ ಕಾಲಾವಕಾಶವನ್ನು ಕೂಡ ಅವರು ಕೊಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಯಾರು ಅಡ್ಮಿಷನ್ಗೆ ಇಲ್ಲಿ ಸೆಲೆಕ್ಟ್ ಆಗಿಲ್ಲ ಮೊದಲನೇ ಸುತ್ತಿನಲ್ಲಿ, ತಾವ್ಯಾರೂ ಕೂಡ ಇಲ್ಲಿ ಫೀಲ್ ಆಗೋ ಅವಶ್ಯಕತೆ ಇಲ್ಲ. ಇನ್ನೂ ಮೂರು ಲಿಸ್ಟ್ಗಳು ಬರುವುದಿದೆ. ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಾದವರು ಅಡ್ಮಿಷನ್ ಮಾಡುವುದು ಬಹಳ ಕಡಿಮೆ. ಹಾಗಾಗಿ ಎರಡನೇ ಸುತ್ತಿನವರಿಗೆ ಸಾಕಷ್ಟು ಅವಕಾಶಗಳು ಸಿಗುತ್ತವೆ ಅಂತ ನಾನು ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಎರಡನೇ ಸುತ್ತಿನಲ್ಲಿ ಆಯ್ಕೆ ಆಗಬಹುದಾದಂಥವರು ಕೂಡ ತಾವು ಸೂಕ್ತ ದಾಖಲೆಗಳನ್ನು ಸಿದ್ಧತೆಯಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಒಂದೊಂದು ಐದರಿಂದ ಆರು ದಿನಗಳು ಮಾತ್ರ ಕಾಲಾವಕಾಶ ಇರುತ್ತದೆ. ತಮಗೂ ಕೂಡ ಎಲ್ಲ ದಾಖಲೆ ಸಿದ್ಧ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.